ತುಳುನಾಡ್ದ ಬಂಧುಲೆಗೆ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ, ಉಂದೆನ್ನ ತುಳು ಬದುಕು ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರ್ರೆ ಪೋಪುನ ವಿಷಯ ಬಂಬೆನಾಡ್ದ ತುಂಬೆ ಬಲ್ಯಾಯ್ದಿ ಕಾಡ ತಪ್ಪು ತೋಡ ನೀರು. ತುಳುನಾಡನು ಸಾವಿರಾರು ವರ್ಷ ಆಳ್ದಿನ ಅಳುಪರಸೆಡ್ದು ಸುರುವಾದ ದುಂಬಗ್ ಸಾಮಂತರಾದಿತ್ತಿನ ಚೌಟ, ಬಂಗ, ಬಳ್ಳಾಲ, ಭೈರವ, ಅಜಿಲ ಪನ್ಪಿನ ಪೂರ ಅರಸರು, ಪಾಳೆಗಾರರು, ಅಂಚನೆ ಕರ್ತುಲು ಬಲಿಮೆದ ಬಲ್ಯಾಯನ ಅರಮನೆ ಲೆತ್ತದು ನಿಮಿತ್ತೋ ಕೇನೋಂದಿತ್ತಿನ ವಿವರಣೆ ತುಳುನಾಡ ಪಾದ್ದೊನಲಿಟ್ಟು ತೂಪ. ಅಂಚನೆ ಬಲ್ಯಾಯ ಜನಾಂಗದ ಪೊಂಜೋವುಲು ಪುಗಾರ್ತದ ಪ್ರಸೂತಿ ತಜ್ಞೆ ಪದತಿಯಾದ ಬೊಕ ವೈದ್ಯರಾದ ಸಮಾಜ ಸೇವೆ ಮಲ್ತೊಂದಿತ್ತಿನ ಇನ್ಲ ನಮ್ಮ ತೂಪ. ಆ ಕಾಲದ ಜನಕುಲೆ ಆರೋಗ್ಯದ ದೃಷ್ಟಿಡ್ ಬಲ್ಯಾಯ ಜನಾಂಗದ ವೈದ್ಯರು ಬೊಕ್ಕ ವೈದ್ಯಲು ಈ ಸಮಾಜಕ್ಕೂ ಕೊರ್ತಿನ ಕೊಡುಗೆ ಅಪಾರವಾದುಂಡು. ಕಾಸದ ಮೋನೆ ತೂವಂದೆ ರಾತ್ರಿ ಪಗಿಲ ಸಮಾಜದ ರೋಗ ರುಜಿನನು ನಿವಾರಣೆ ಮಲ್ತಿನ ಹೆಗ್ಗಳಿಕೆ ಬಲ್ಯಾಯ ಜನಾಂಗದ ವೈದ್ಯರಿಗೆ ಸೇರುಂಡು. ಉಳ್ಳಾಲ್ತಿ ಪಾದ್ದನೊಡು ಬೈದಿನ ಬಂಬೆನಾಡದ ತುಂಬ ಬಲ್ಯಾಯದಿನ ಬಗೆಟ್ ಈ ವಿವರಣೆ. ಬಲ್ಯಾಯ ಜನಾಂಗೋ ಮೂಲತಃ ಕೇರಳೊಡಿತ್ತದು ದುಂಬಗ್ ಬಡಕಾಯ್ದ ಗಡಿ ಪ್ರದೇಶಲಾಯಿನ ಕಾಸರಗೋಡು ಅಂಚನೆ ತನ್ನ ವಾಸ್ತವ್ಯವನ್ನು ವಿಸ್ತಾರ ಮಲ್ತೊಂದು ಐದು ಬೊಕ ತುಳುನಾಡಿಗೆ ಬತ್ತದು. ತುಳುನಾಡದ ನೆಲೊಟು ಅನಾದಿ ಕಾಲೊಡ್ದುಲ ಇಪ್ಪುನ ಬಲ್ಯಾಯ ಜನಾಂಗೋ ಕೇರಳೊಡ್ದು ವಲಸೆ ಬತ್ತಿನೇನು ಖಚಿತ ಮಾಹಿತಿ ತಿಕ್ಕೊಂಡು. ಒಂದು ದಾಯಪಂಡ ತುಳುನಾಡದ ಗಡಿಭಾಗಡು ನೆಲೆಯಾಯಿನ ಬಲ್ಯಾಯ ಜನಾಂಗೋ ಕೇರಳೊಡ್ದು ವಲಸೆ ಬತ್ತದು ಈ ನೆಲಟು ನೆಲೆಯಾತ ಪನ್ಪಿನ ಒಂಜಿ ವಾದ ಉಂಡು. ಬಲ್ಯಾಯ ಜನಾಂಗೋ ತುಳುನಾಡ್ದೇ ನೆಲೆಯಾತಿನ ಈ ಮಣ್ಣದ ಜನಾಂಗೋ ಪನ್ಪಿನ ನನೊಂಜಿ ವಾದ ಉಂಡು. ಈ ಜನಾಂಗದ ಕುಲು ವಲಸೆ ಬತ್ತಿದಿನ ಅವು ಬಾರಿ ಪಿರಾಕದ ವಲಸೆ. ಆ ಕಾಲೋಡು ತುಳುನಾಡ್ದ ಗಡಿನ ತೂನಗ ಒಂದು ವಲಸೆ ನಾ ಪನ್ಪಿನ ಸಂಶಯ ಬರ್ಪುಂಡು. ಪ್ರಾಚೀನ ತುಳುನಾಡು ಬಾರಿ ಮಲ್ಲ ಭೂಪ್ರದೇಶ. ಈ ಭೂಪ್ರದೇಶದ ಗಡಿ ಬೊಕ್ಕ ಎಲ್ಲೆ ಬೇತೆ ಬೇತೆ ಕಾಲಘಟ್ಟುಡು ಬದಲಾವಣೆ ಆ ಒಂದು ಬೈದಿಂಡು. ಬಾರಿ ಪಿರಾಕಡು ತುಳುನಾಡಿನ ಬಡಕಾಯಿ ಗೋಕರ್ಣೋಡ್ದು ತೆನ್ಕಾಯಿ ಚಂದ್ರಗಿರ ಸುದೆ ಮುಟ್ಟ ಪಸರಿಸಿದಂಡು ಪನ್ಪೇರು. ಅಂಚನೆ ಬಡಕಾಯಿ ಗೋಕರ್ಣೋಡ್ದು ತೆನ್ಕಾಯಿ ನೀಲೇಶ್ವರ ಮುಟ್ಟ ಐತ ವಿಸ್ತರಣೆ ಇತ್ತಂಡು ಪಂಡದ್ಲ ಪನ್ಪೇರು. ಈ ವಿಸ್ತಾರವಾಯಿನ ತುಳುನಾಡು ಜನಾಂಗೀಯ ಬೊಕ್ಕ ಸಾಮಾಜಿಕ ವಲಾಯ್ದುಲೈ ಬೋಡ್ನಾಥ್ ಜಾತಿ ಧರ್ಮಲು ಬಾಳ್ದು ಬದುಕದ. ಈ ಜನಾಂಗಲು ಪೂರ ತನ್ಕುಲೆ ಕುಲಕಸುಬನು ಮಲ್ತೊಂದು ಈ ಜನಪದದೊಟ್ಟುಗು ಬಾಳ್ದು ಬದುಕದೇರು. ಅಂಚಾದು ಪ್ರಾಚೀನ ತುಳುನಾಡು ಈ ಗಡಿತ ಸಮಸ್ಯೆ ಇಚ್ಚಿತಿ ಇತ್ತಿಜಿ. ಕೇರಳದ ತುಳುನಾಡದ ಪ್ರದೇಶೊಡ್ದು ಇತ್ತೆದ ತುಳುನಾಡಿಗೆ ಬತ್ತು ಪೋಪಿನ ವ್ಯವಸ್ಥೆ ಬೊಕ್ಕ ತುಳುನಾಡೇ ನೆಲೆಯಾದ ಕುಲ್ಲುನ ಒಂದು ಪೂರ ಆ ಕಾಲಘಟ್ಟಡು ಸಾಮಾನ್ಯವಾಯಿನ ವಿಷಯವಾಗಿತ್ತಂಡು. ಕೇರಳ ಬೊಕ್ಕ ತುಳುನಾಡದ ಮಧ್ಯಡು ಬೋಡ್ನಾಥ್ ಸಾಂಸ್ಕೃತಿಕವಾದ ಗೆತೊಂದು ಕೊರ್ಪಿನ ವಿದ್ಯಮಾನ ನಡತೊಂದಿತ್ತಂಡು. ಅಂಚಾದ್ ಬಲಿಮೆ ಪನ್ಪಿನ ಬಲ್ಯಾಯೆ ತುಳುನಾಡ್ದ ಭೂತಾರಾಧನದ ವಿಷಯಡು ಅಪಾರವಾಯಿನ ಜ್ಞಾನ ಸಂಪತ್ತಿತ್ತದು. ಆಯೆ ತುಳುನಾಡ ದೇವಲನ ನಾಡ್ದ ಪೊತ್ತುನೈಟ್ ಬಿರ್ಸೆ ಪನ್ಪಿನ ನಮ ದುಂಬುದ ಅದ್ಯೋಲ್ ಕೆಲವೈಡು ತೂಪ. ಬಲ್ಯ ಜನಾಂಗದ ಜ್ಯೋತಿಷ್ಯಲು ಬಲಿಮೆಗಾದ್ ವಲಸೆ ಬತ್ತದಿತ್ತಂಡಲ ಅಲ್ಪ ಕೇವಲ ಔದ್ಯೋಗಿಕ ಕಾರಣ ಮಾತ್ರ ಇತ್ತೀಚಿ. ಅಕುಲು ತನ್ಕುಲ ನೊಟ್ಟುಗು ಅಪಾರವಾಯಿನ ಜ್ಞಾನ ಸಂಪತ್ತನ್ನು ಮಲಯಾಳ ಗ್ರಂಥೊಲೆನು ದ ರೂಪೊಡು ಪತೊಂದು ಬೈದೇರು. ಈ ಗ್ರಂಥಲು ಜ್ಯೋತಿಷ್ಯ ಬೊಕ್ಕ ಗಿಡಮೂಲಿಕದ ಮರ್ದಿಗೆ ಸಂಬಂಧಿಸಿನವು. ಈ ತಾಲೆಯೋಡೆನು ಅವ ಅವಲೋಕನ ಮಲ್ಪುನಾಗ ಅವು ಸುಮಾರು ಪದ್ನೈನನೇ ಪದ್ನೈನೇಡ್ದು ಪದ್ನೇಳನೇ ಶತಮಾನೊಲೆಟ್ ವ್ಯಾಪ್ತಿಡ್ ಬರ್ಪುಂಡು. ಪದ್ನೈದನೇ ಶತಮಾನದ ಮಲಯಾಳಂ ಲಿಪಿ ಬೊಕ್ಕ ತುಳು ಮಲಯಾಳ ಲಿಪಿತ ಅಧ್ಯಯನದ ದೃಷ್ಟಿಡ್ ಈ ಗ್ರಂಥೊಲೆಗ್ ಭಾರಿ ಪ್ರಾಮುಖ್ಯತೆ ಬರ್ಪುಂಡು. ಬಲ್ಲೆಯ ಜನಾಂಗೋ ನೆಲೆ ಉಂತಿನ ಪ್ರದೇಶಲು ಬೊಕ್ಕ ಪ್ರಸರಣಾತಿನ ಪ್ರದೇಶಲೆನ್ ತುನಗ ಅವು ಕಾಸರಗೋಡು ಬೊಕ್ಕ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೀಮಿತವಾದುಂಡು. ಆಂಡ ಈ ಜನಾಂಗೋ ಕೇರಳೋಡು ಕಣಿಶನ್ ಬೊಕ್ಕ ಗಣಕ ಪನ್ಪಿನ ಪುದಾರ್ಲೆಡ್ ಲೆತ್ತೊಂದಿತ್ತಂಡಲ ದುಂಬಗ್ ಅಕುಲು ಕಾಸರಗೋಡು ಬೊಕ್ಕ ದಕ್ಷಿಣ ಕನ್ನಡದ ಜಿಲ್ಲೆಲೆಗೆ ಬನ್ನಗ ಅಕ್ಲೆನ ಅಕ್ಲೆನ ಬಲ್ಯಾಯ ಪಂದೇ ಲೆತ್ತೇರು. ಬಾರಿ ವಿಸ್ತಾರವಾಯಿನ ತುಳುನಾಡು ಕೇರಳದ ಅಂಚಿಗಲಾ ಇತ್ತುಂಡು ಪನ್ಪಿನ ತೂನಗ ಉಂದೆನ ವಲಸೆ ಪಂದ್ ಲೆಪ್ಪುನ ಅವಶ್ಯಕತೆ ಇಜ್ಜಿ. ಅವತ್ತಾಂದೆ ತುಳು ಭಾಷೆ ಬೊಕ್ಕ ಮಲಯಾಳ ಭಾಷೆಲು ಸೋದರ ಸಂಬಂಧದ ಭಾಷೆಲಾದ ತುಳು ಭಾಷೆನ ತುಳು ಮಲಯಾಳಿ ಭಾಷೆ ಪಂದ್ ಲೆತ್ತಿನವು ಉಂದೆನ ಪುಷ್ಟೀಕರಿಸುಂಡು. ಈ ಜನಾಂಗದಕುಲು ಇತ್ತೆ ಕೇರಳಗು ಸೇರ್ದಿನ ಬೊಕ್ಕ ತುಳುನಾಡ ಬೇತೆ ಬೇತೆ ಪ್ರದೇಶಗಳು ನೆಲೆ ಉಂತುದೆರು. ಕಾಸರಗೋಡು, ಕೇಕಂತಾನೂರು, ಪೆರುಂಬುಳ, ಚಂದ್ರಗಿರಿ, ಕಾವುಗೋಳಿ, ಪಾಯ್ಚಾಲ್, ಇಚ್ಲಂಗೋಡು, ವರ್ಕಾಡಿ, ಕಣಂತೂರು, ಸಜಿಪ, ಇನೋಳಿ, ವಿಟ್ಲ, ಮುಳ್ಳೇರಿಯ, ಬದಿಯಡ್ಕ, ಕುಂಬ್ಳೆ, ಪುತ್ತೂರು, ಸುಳ್ಯ, ಸುಳ್ಯಪದವು, ಕಾವು, ಪಾಣಾಜೆ, ಸುಬ್ರಹ್ಮಣ್ಯ, ಮಂಜೇಶ್ವರ, ಈಶ್ವರಮಂಗಿಲ, ಬೋಯ್ಕಾನ, ಮಲ್ಲ, ಪುತ್ಯೆ, ಕಾವು, ಕಾಜೂರು, ಸೊರಕೆ, ಕುಡ್ಲ, ಸುರತ್ಕಲ್, ಉಡುಪಿ ಇಂಚಿತ್ತಿನ ಪ್ರದೇಶೊಲೆಟ್ ನೆಲೆ ಉಂತುದೇರು. ಅಂಡ ಭಾರೀ ಪಿರಾಕಡು ಬಂಗಾಡಿ, ಮಟ್ಟು, ಮೇಲರಾಜ್ಯ ಇಂಚಿತ್ತಿನ ಪ್ರದೇಶಲೆಡ್ ಬಲಿಮದ ಬಲ್ಯಾರಿತ್ತೇರು ಪಂದು ತುಳುನಾಡ್ದ ಪಾದ್ದೊನೊಲು ಪನ್ಪ. ಬಲಿಮೆ ಬಲ್ಯಾಯನ ಅರಮನಿಗೆ ಬೊಕ್ಕ ಗುತ್ತುಲೆಗೆ ಲೆಪ್ಡಾದ್ ಬಲಿಮೆ ಕೇಣ್ಣವು ಬೊಕ್ಕ ಆ ಅಯೆ ಒಲ್ಪ ಉಲ್ಲೆ ಪನ್ಪಿನ ಮಾಹಿತಿಲಾ ತಿಕ್ಕೊಂಡು. ಮೇಲ ಬಂಗಾಡಿಡುಲ್ಲೇರು ಮಟ್ಟ ಬೀರಣ್ಣ ಬಲ್ಯಾಯೆ, ಮೇಲ ರಾಜ್ಯಡು ಉಲ್ಲೆ ಮಟ್ಟಿ ಬೀರ ಬಲ್ಯಾಯೆ ಇಂಚಿತ್ತಿನ ವಿವರಣೆಲು ಪಾದ್ದೊನೊಲಿಟ ತಿಕ್ಕೊಂಡು. ಬಲ್ಯ ಜನಾಂಗದಕುಲು ಬಲಿಮದೊಟ್ಟುಗು ಪುಗಾರ್ತೆದ ವೇದ್ಯರಾದಿತ್ತೇರು. ಈ ಕಾರಣನೋಡು ಈ ಜನಾಂಗದಕ್ಲೇನು ಪಂಡಿತರೇ ಪಂದ್ ಲೆಪ್ಪುವೆರು. ಆಸ್ಪತ್ರೆಲು, ಮರ್ದದ ವ್ಯವಸ್ಥೆ, ಆರ್ಥಿಕತೆ ಇಜ್ಜಾಂದಿನ ಆ ಕಾಲಘಟ್ಟೊಡು ಇಡೀ ತುಳುನಾಡ್ದ ಜನಕುಲೆ ಸೇವೆ ಮಲ್ತಿನಕುಲು ಈ ಬಲ್ಯ ಜನಾಂಗದ ಪಂಡಿತರು.
ಬಲ್ಯಾಯ ಜನಾಂಗ ಮಕ್ಕಳ ಸಂತಾನ ಕಟ್ಟನು ಅನುಸರಿಸುನ ಜನಾಂಗವಾದ ಮದ್ಮೆಯಾದ ಬತ್ತಿ ಇಲ್ಲಗ ಬತ್ತಿನ ಮರ್ಮಾಲೆಗೆ ಕುಟುಂಬದ ಬೋಡ್ನಾಥ ಪ್ರಾಮುಖ್ಯತೆ ಬೊಕ್ಕ ಜವಾಬ್ದಾರಿಲ ಇತ್ತಂಡು. ಆಲ ದುಂಬಗ್ ಮಾಮಿ ತಮ್ಮಲೆನ ತಮ್ಮೆಲೆನ ಎಡ್ಡೆಡು ತೂವೊಂದು ಕಂಡನಿಲ್ಲನ್ನ ಬೆಳಗುನೈಟ್ ಪ್ರಮುಖ ಪಾತ್ರ ವಹಿಸುವಲು. ಅಂಚಾದ ಆಲೆಗೆ ತನ್ನ ಅಪ್ಪ ಇಲ್ಲಾರ್ದ ಕಂಡನಿಲ್ಲೇ ಕಾರ್ಯಕ್ಷೇತ್ರವಾದುಂಡು. ಪಿರಾಕದ ಕಾಲಡು ಮಲ್ಲ ಮರ್ಮಾಲು ಇಡೀ ಕುಟುಂಬದ ಜವಾಬ್ದಾರಿಯನ್ನು ತೂವೊಂದಿತ್ತೋಲು. ಬಲ್ಯ ಸಮುದಾಯಡು ಪುಗಾರ್ತೆದ ಪಂಡಿತರನ ಕುಟುಂಬದ ಹೆಚ್ಚಾದಿತ್ತದು ತನ್ನ ಕಂಡನನ ವೈದ್ಯ ಪದ್ಧತಿನ ಬುಡದಿ ಭಾರಿ ಬೇಗ ಕಲ್ತೊಂದಿತ್ತೇರು. ಆ ಕಾಲಡು ಪಂಡ ಸುಮಾರು ಪತ್ತು ಪದ್ರಾಡಿನ ಪ್ರಾಯ ವರ್ಷದ ಪ್ರಾಯಡೆ ಮದ್ಮೆಯಾದ ಬರ್ಪಿನ ಮರ್ಮಾಲು ಎಲ್ಲೇ ಪ್ರಾಯಡೆ ಮರ್ದ್ ಗಿಡಮೂಲಿಕದ ಪರಿಚಯ ಒಂದೇನು ಪೂರ ಕಲ್ತೊಂದು ಎಣ್ಣೆ, ಲೇಹ, ಘೃತ, ತೈಲ, ಮಾತ್ರೆ, ಕಷಾಯ ಇಂಚಿತ್ತಿನೈನು ತಯಾರು ಮೊಲ್ತನೈಟ್ ತಜ್ಞರಾದಿತ್ಯರು. ತನ್ನ ಕಂಡನೊಟ್ಟುಗು ಮೂಲಿಕೆದ ಸಂಗ್ರಹ, ಐತ ರಕ್ಷಣೆ, ಪೊರ್ಲುಡು ನುಂಗಾದ ದೀಪುನ, ಚೂರ್ಣ ಮಲ್ಪುನ ಇಂಚಿತ್ತಿನ ಕೆಲಸ ಮಲ್ತೊಂದಿತ್ತೇರು. ದುಂಬಗ್ ತನ್ನ ಜೋಕುಲೇನು ಪುಗಾರ್ತೆದ ವೈದ್ಯರಾದ ಮಲ್ಪುನ ಪಿರಾವುಡು ಅಕ್ಲೆನ ಶ್ರಮ ಬೋಡ್ನಾತು ಉಂಡು. ಇತ್ತೆದ ಬದಲಾಯಿನ ಕುಟುಂಬ ಪದ್ಧತಿಡು ಒಂದು ನಮ್ಮ ತೂವರೆ ಸಾಧ್ಯನೇ ಇಚ್ಚಿ. ತುಳುನಾಡ್ದ ಪಾದ್ದನೊಲೆಟ್ ಐಟ್ ಪ್ರಮುಖವಾದ ಉಳ್ಳಾಲ್ತಿ ಪಾದನೋಡು ಬಲ್ಯ ಜನಾಂಗದ ಪೊಂಜೋನಕುಲು ಪುಗಾರ್ತೆದ ವೈದ್ಯ ಬೊಕ ಪದತೆಯಾದ ಇತ್ತೇರು ಪನ್ಪಿನ ಮಾಹಿತಿ ತಿಕ್ಕೊಂಡು. ಪದತಿ ವೈದ್ಯರು ಸಮಾಜ ಇಜ್ಜಾಂದಿನ ಆ ಕಾಲೋಡು ಬಲ್ಯ ಜನಾಂಗದ ಪೊಂಜೋವು ಪ್ರಸೂತಿ ವೈದ್ಯರಾದ ಸಮಾಜ ಸೇವೆಯನ್ನು ಮಲ್ತೊಂದಿತ್ತೇರು. ಉಳ್ಳಾಲ್ತಿ ಪಾದನೋಡು ಪದತಿಯಾದ ಬಂಬೆ ನಾಡದ್ ತುಂಬೆ ಬಲ್ಯಾಯ್ದಿ ನ ಪುದಾರು ಬರ್ಪುಂಡು. ಭಾರೀ ದೂರೋಡ್ದು ಈ ವೈದ್ಯರನ್ನು ಆಳರಸೆರು ಬೊಕ್ಕ ಗುತ್ತುದ ಯಜಮಾನರು ತನ್ಕುಲೇನ ರೋಗ ರುಜಿನನು ದೂರ ಮಲ್ಪಾರೆ ಲೆಪಡಾವಂದಿತ್ತೇರು. ಕ್ರಿಸ್ತಶಕ ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪತ್ತೊಂದುಡು ಇಸವಿದ ಕಾಲಮಾನೋಡು ವರ್ಕಾಡ್ ದಿವಂಗತ ಅಪ್ಪ ಅಪ್ಪಾಯ ಬಲ್ಯಾಯರ್ನ ಬುಡದಿ ವೈದ್ಯ ಶ್ರೀಮತಿ ಪರಮೇಶ್ವರಿ ಬಲ್ಯಾದಿನ ದೂರದ ಕಾರ್ಲದ ತಾಲೂಕುದ ಸೂಡಗು ಅಲ್ತ ಪಟ್ಲೇರು ಚಿಕಿತ್ಸೆಗಾದ ಲೆಬ್ಡಾದೆರ್ಗೆ. ಈ ಮಾಹಿತಿನ ಆರ್ ನನಗೆ ದಿವಂಗತ ಶ್ರೀ ಬೆಳ್ಮಣ್ಣು ರಾಮಪಂಡಿತರು ಪಂಡ ಎನ್ನ ಅಮ್ಮೇರು ಪಂತೇರು. ಮೂಜಿ ಸುದೆ ಕೆಲೆಗ ಸಂಕ ಸಂಕ ಇಜ್ಜಾಂದಿನ ಆ ಕಾಲೋಡು ಆತು ದೂರೋಗು ಬತ್ತದು ಮರ್ದು ಕೊರ್ತಿನವು ಬಾರಿ ವಿಶೇಷವಾದುಂಡು. ಒಂದು ಬಲ್ಯ ಜನಾಂಗದ ಕೆಲವಾತು ವೈದ್ಯ ಬೊಕ್ಕ ವೈದ್ಯರನ ಅನುಭವಲ ಅಂದು. ತುಳುನಾಡ ವ್ಯಾಪ್ತಿಡು ಗಿಡಮೂಲಿಕೆ ಮರ್ತು ಕೊರ್ಪುನ ಸಂಗತಿನ ಕಾಡ ತಪ್ಪು ತೋಡ ನೀರು ಪನ್ಪಿನ ಪರ್ಯಾಯ ಪದದ ಬಳಕೆ ಮಲ್ಪೇರು. ಕಾಡ ಗಿಡ ಮೂಲಿಕೆಲೆನು ಕಣತದು ತೋಡ ನೀರ್ದು ಶುದ್ಧ ಮಲ್ತದು ತೋಡ ಬರಿಟು ಗುದ್ದುದು ಕಷಾಯ ಲೇಪ ತೈಲ ಇಂಚಿತೆನ ಮಲ್ತದು ಸೀಕಿನ ಗುಣ ಮಲ್ಪುನ ಪ್ರಕ್ರಿಯೆನು ಕಾಡ ತಪ್ಪು ತೋಡ ನೀರು ಪನ್ಪಿನ ಶಬ್ದಡು ಪಂತೇರು.
ನನ್ನ ಉಳ್ಳಾಲ್ತಿ ಪಾಡ್ದನೊಲು ಮೂಲು ಎಂಕುಲು ಚರ್ಚೆ ಮಲ್ಪುನ ಪಾಡ್ದನೊಲು ಕಣಂತೂರು ಉಳ್ಳಾಲ್ತಿ ಪಾಡ್ದನ ಬೊಕ ಸಜಿಪ ಉಳ್ಳಾಲ್ತಿ ಪಾಡ್ದನ. ಕಣಂತೂರು ಉಳ್ಳಾಲ್ತಿ ಪಾಡ್ದನ. ಕಣಂತೂರು ಕೂಟಾಜೆ, ವರ್ಕಾಡಿ, ಕೋಳ್ಯೂರು, ಪೊಯತ್ತಬೈಲು, ಧರ್ಮಪಟ್ಪು ಇಂಚಿತ್ತಿನ ಪ್ರದೇಶಲೆಗ್ ಸೀಮಿತವಾದ ಕಣಂತೂರು ಉಳ್ಳಾಲ್ತಿ ದೈವದ ಪಾಡ್ದನ ಉಂಡು. ಈ ಪಾಡ್ದನೊಡು ಉಳ್ಳಾಲ್ತಿಗ್ ಪಂಡ ದೆಯ್ಯಾರಗ್ ಪೆಪ್ಪಾವುನ ಕೆಲಸಗು ಬೊಕ ಐತ ಜವಾಬ್ದಾರಿ ತೂಪನ ವಿಚಾರೊಡು ಬಂಬೆ ನಾಡದ ತುಂಬ ಬಲ್ಯಾದಿನ ಲೆಬ್ಡಾವುನ ವಿಚಾರ ಬರ್ಪುಂಡು. ಬೊಳ್ಳುಟ್ಟು ಬಾರಿ ಬಲ್ಲಾಕುಲು ಉರಿಯ ಮಾನಿನ ಕಡ್ಪೊಡ್ದು ಕೊರ್ದು ತುಂಬೆ ಬಲ್ಯಾಯ್ದಿನ ಲೆಪ್ಡಾವುನ ಬೊಕ್ಕ ದೆಯ್ಯಾರನ ಪೆತ್ಪಾವುನ ಮಾಹಿತಿ ಈ ಪಾಡ್ದನೊಡುಂಡು. ಕಣಂತೂರು ಉಳ್ಳಾಲ್ತಿ ಪಾಡ್ದನೊಡು ಈ ಮಾಹಿತಿ ಇಂಚ ಬರ್ಪುಂಡು. ಒರಂಬ ತಿಂಗಳು ಕರಿದು ಪತ್ತೇಟು ಪೂರ್ತಿಂಗಳು ನೆರೆಬುಂಡು. ಸಿರಿವುಳ್ಳ ಮೋನೆಡು ಪುಲಿವುಳ್ಳ ಬೇನೆ ತೋಜಿಂಡು. ಬೆರಿಟು ಭೀಮಪುತ್ರ ಬೇನೆ ತೋಜಿಂಡು. ದಿಂಜಿದು ಪೊಂಜವು ದೆಯ್ಯಾರೆಗ್ ಬಿರಣ ಪೊಂಜವು ಪನ್ಪೆರು, ಬಂಜಿದ ಬೇನೆ ಎಂದು ಪನ್ಪೆರು. ಬೊಳ್ಳೊಟ್ಟು ಬಾರಿ ಬಲ್ಲಾಕುಲು ಒಂಜಿ ಮಾನಿನ ಲೆಬ್ಡಾವೇರು. ನಾಡ ಚನಿಲಿಗ್ ಮಾನಿ ಕಡ್ಪುಡ್ವೇರು. ನಾಡ ಚನಿಲಿಗ್ ಪೋಯಿ ಮಾನಿ ತುಂಬೆ ಬಲ್ಯಾಯ್ಡ ಬಲ್ಯಾಯ್ತಿಡ ಪನ್ವೆ. ಆತು ಪಾತೆರ ಕೆಂದು ತುಂಬೆ ತೆನ್ಕಾಯಿ ಇಲ್ಲು ಪೊಗ್ಗುವಲು. ಬೊಳ್ಳಿದ ಗೆಜ್ಜಿತ್ತು ಪತನುವಲು ತುಂಬೆ ಉದೆತ ಎಣ್ಣೆ ಪತನುವಲು. ದುಂಬುಡು ತುಂಬೆ ಬಲ್ಯಾಯ್ದಿ ಪಿರ ಉಡ್ದು ಪೋಯಿ ಮಾನಿ ನಾಡ ಚನಿಲಿಗ್ ಜೇದೇರು. ಕೂಟಾಜ ಜನಂದ ಬೂಡುಗು ಬರುವೇರು. ಬಂಜಿನಾಲೆ ಮೋನಿನ ತುಂಬೆ ಬಲ್ಯಾದಿ ತೂಯಾಲು. ದೆಯ್ಯಾರು ಪನ್ಪೆರು, ಓ ತುಂಬೆ ಬಲ್ಯಾದಿ ಕೇಂಡನ ಯಾನ ಬಾಳುಜಿ ಯಾನ್ ಬದುಕುಜಿ. ತುಂಬ ಬಲ್ಯಾದಿ ಪನ್ಪಲು, ಪೋಡೆಡೆ ಮಗಳೇ ಬಾಮೇಡೆ. ಅತ್ತರ ತರ್ಪದಾಳು, ಗಿಲಿಕೆ ಕಟ್ಟುದಾಳು, ಕದ್ರಿಗೆ ಎಣ್ಣೆ ಪೂಜಿದಾಳು. ಶೀಲಜದ್ರಗು ದೆಯ್ಯಾರಗೆ ಎಣ್ಣೆ ಬುಡಿಯೋಳು ತುಂಬೆ ಬಲ್ಯಾಯ್ದಿ. ಶೀಲಪಾಯಿ ಬಾಲೆನ್ ಮೇಲಾರ ಕೊಂಡು ಬರುವಳು. ಗೆಂದೆತಾರದ ಬೊಂಡ ಕಡ್ತದು ಬಾಲೆಕುಮಾರನ ಬಾರಿ ಬಾರಿ ಸುದ್ದ ಮಲ್ತಲು. ಪೂವಳು ಬಂದದು ಪಾಳಿಡ ಕೊನತ್ತಲು. ಪೆದ್ದೆಯ ಪೆದ್ದಾಯಿ ತೇಜಪಾಲನ ಬೊಳ್ಳೊಟ್ಟು ಬಾರಿ ಬಲ್ಲಾ ಕುಳೆಗು ಕೊರ್ಪಲು. ಒರಂಬ ತಿಂಗಳು ಕರಿದು ಪೂರ್ತಿ ತಿಂಗಳು ತುಂಬುನಗ ದೆಯ್ಯಾರ ಸಿರಿವುಳ್ಳ ಮೋನೆಡು ಪುಲಿವುಳ್ಳ ಬೇನೆ ತೋಜುಂಡು. ಬೆರಿಟು ಭೀಮಪುತ್ರ ಬೇನೆ ತೋಜುಂಡು. ಬೆರೆಂದಿ ಪೊಂಜು ಒಂದು ಪೆದ್ದುನ ಬೇನೆ ಪಂದು ಪನ್ಪಲು. ಬೊಳ್ಳೊಟ್ಟು ಬಲ್ಲಾಲೆರೆಗ್ ಒರಿಯ ಮಾನಿನ ಲೆಪ್ಡಾದು ತುಂಬೆ ಬಲ್ಯಾಯಿನ ಬಲ್ಯಾದಿನ ಲೆಸೊಂದು ಬರಿಯರೆ ಪನ್ಪಲು. ಆ ಮಾನಿ ತುಂಬೆನ ಲೆಸೊಂದು ಬರಿಯರೆ ನಾಡ ಚನಿಲ್ಗ್ ಪೋದು ದೆಯ್ಯಾರನು ಪೆತ್ಪಾರೆ ಬೊಳ್ಳೊಟ್ಟು ಬಾರಿ ಬಲ್ಲಾಕುಲು ಬರಿಯರೆ ಪಂತೆರು ಪಂದು ಪನ್ಪೆ. ಅಪಗ ಉಂದೆನೆ ಕೇಂದು ತುಂಬೆ ತೆನ್ಕಾಯಿ ಬಾಗಿಲು ಇಲ್ಲಗ ಪೊಗ್ಗುದು ಪಂಡ ಕುರುಬಾಗಿಲು ಇಲ್ಲಡ ಪೊಗ್ಗುದು ಬೊಳ್ಳಿದ ಗೆಜ್ಜೆತ್ತಿ ಉರೇತ ಎಣ್ಣೆ ಪತ್ತೊಂದು ಮಾನಿನೊಟ್ಟುಗು ಪಿದಾಡುವಲು. ಕೂಟಾಜೆ ಜನನಗು ಬತ್ತದು ದೇಯ ದೆಯ್ಯಾರುನು ತೂಪೋಲು. ಅಪಗ ದೆಯ್ಯಾರು ಓ ತುಂಬೆ ಯಾನ್ ಬಾಳುಜಿ ಯಾನ್ ಬದುಕುಜಿ ಪಂದ್ ಬೇನೆಡೆ ಬುಲ್ಪೋಲು. ತುಂಬೆ ದೆಯ್ಯಾರುಡ ಪೋಡ್ಯಡೆ ಮಗಳೇ ಬಾಮೇಡೆ ಪಂದ್ ಸಮಾಧಾನ ಮಲ್ಪೋಲು. ಮಡಲ್ದ ಗಿಲಿಕೆನು ಕಟ್ಟು ಅಡ್ಡ ಕಟ್ಟದು ಬಂಜಿಗೆ ಎಣ್ಣೆ ಪೂಜಿದು ಬಾಲೆನು ಪೆತ್ಪಾದು ಬಾಲೆನು ಗೆಂದಾಳೆದ ನೀರ್ಡ್ ಮೀಪಾದು ಸುದ್ದ ಮಲ್ತದು ಪೂಲುನು ಬಂದದು ಪಾಲೆಡ್ ಜಬ್ಡಾದು ಬಾಲೆ ತೇಜಪಾಲನು ಬೊಳ್ಳೆಟ್ಟು ಬಲ್ಲಾಕುಲೆಗ್ ಕೊರ್ಪೋಲು. ಇಂಚ ವಿವರಣೆ ಕಣಂತೂರು ಉಳ್ಳಾಲ್ತಿ ಪಾದ್ದನುಡು ಬರ್ಪುಂಡು. ಬಲ್ಯ ಜನಾಂಗದ ಕುಲು ವರ್ಕಾಡಿ ಪ್ರದೇಶಡು ನೆಲೆವಂತಿನ ಪುಗಾರ್ತೆದ ಮರ್ದು ಕೊರುಪುನ ವೈದ್ಯರು. ವರ್ಕಾಡಿ ಅಂಬೆಬಿತ್ತೇಳು ವಾಸ್ಯವಿತ್ತೇರು ಪಂದ್ ಕಣಂತೂರು ದೈವಲನ ನುಡಿಟ್ಟು ಬರ್ಪುಂಡು. ಅಂಬೆಬಿತ್ತೆಲ್ದ ಕುಂಬ ಬಲ್ಯಾದಿ ಕಾಡ ತಪ್ಪು ತೋಡ ನೀರು ಪಂದು ನುಡಿ ಕೊರ್ಪುನ ಮಾಹಿತಿ ಉಂಡು. ಅಂಬೆಬಿತ್ತಲು ಪನ್ಪಿನವು ವರ್ಕಾಡಿ ಬಯಲ್ಡಿಪ್ಪುನ ಒಂಜಿ ಪ್ರದೇಶ. ಅಲ್ಪ ಇತ್ತೆ ಬಲ್ಯ ಜನಾಂಗದ ಕುಲು ಏರ್ಲ ಇಜ್ಜೇರು. ಅಂಬೆಬಿತ್ತಿಲ್ಡು ಇತ್ತೆ ಜೋಗಿ ಜನಾಂಗದ ಕುಲು ಉಲ್ಲೇರು. ಪಿರಾಕಡು ಅಂಬೆಬಿತ್ತಿಲ್ಡು ಒಂಜಿ ಆದಿ ತರವಾಡು ಇಲ್ಲಿ ಇತ್ತದು ಅಲ್ಪ ನವರಾತ್ರಿ ಪೂಜೆಲ ನಡ್ತೊಂದಿತ್ತಂಡಿಗೆ. ಅವತ್ತಾಂದೆ ಅಲ್ಪ ಕೊರತೆ ದೈವದ ಸಾನ್ನಿಧ್ಯಲ ಇತ್ತಂಡಿಗೆ. ಇತ್ತೆ ವರ್ಕಾಡಿ ಬಯಲಡು ಪೊಯ್ಯಡು ತೋಡುದ ಕೈತಾಲ್ದು ಬಲ್ಯ ಜನಾಂಗದ ಕೊಲ್ನ ಉಲ್ಲೇರು. ಅವಳು ಕೊರತೆ ಸಾನ್ನಿಧ್ಯಲ ಉಂಡು. ಕಣಂತೂರು ದೈವ ಉಳ್ಳಾತಿ ದೈವದ ಪಾರ್ಧನ ಭಾರೀ ಪಿರಾಕದ ಪಾರ್ಧನವಾದ ಅವು ಸುಮಾರು ಪದಿಮೂಜಿ ಬೊಕ ಪದ್ನಾಲ್ಕನೇ ಶತಮಾನಗೂ ಸೇರ್ದುಂಡು. ಆಂಡ ನಿಖರವಾದ ಪಾರ್ದನದ ಕಾಲಮಾನನು ಪನ್ಪಿನವು ಕಷ್ಟ. ತುಂಬೆನ ಮಗಲು ಕುಂಭಬಲ್ಯಾಲಿ ಸುಮಾರು ಪದ್ನೆಣ್ಮ ಬೊಕ ಪದ್ನೊಂಬನೇ ಶತಮಾನಗೂ ಸೇರ್ದಿಪ್ಪೋಲು. ವರ್ಕಾಡಿ ಮಾಣಿ ಬಲ್ಯಾದಿನ ಅಪ್ಪೆ ಈ ಕುಂಭ ಬಲ್ಯಾಯ್ದಿ. ಅಂಚಾದ ತುಂಬೆ ಬಲ್ಯಾಯ್ದಿನ ಮಗಲು ಕುಂಭ ಬಲ್ಯಾಯ್ದಿ, ಕುಂಭ ಬಲ್ಯಾಯ್ದಿನ ಮಗಲು ಮಾಣಿ ಬಲ್ಯಾಯ್ದಿ. ಮಾಣಿ ಬಲ್ಯಾಯ್ದಿಗೆ ಸುರುತ ಕಂಡನೆ ಚಂದು ಬಲ್ಯಾಯೆ ಬೊಕ್ಕ ರಡ್ಡನೆ ಸುರುತ ಕಂಡನೆ ಸೈತ್ಯ ಬೊಕ್ಕ ರಡ್ಡನೆ ಕೈಪತ್ತಾದಿನಿ ಕಂಡನೆ ಕೊರಗು ಬಲ್ಯಾಯೆ. ಚಂದು ಬಲ್ಯಾಯ ನಮಗೆ ಭಾರಿ ಪುಗಾರ್ತೆದ ವೇದ್ಯೆ ವರ್ಕಾಡಿ ಅಪ್ಪ ಬಲ್ಯಾಯರು ಪಂಡ ಎನ್ನ ಅಜ್ಜಿಯರು. ಆರು ಎಲ್ಲೆ ಪ್ರಾಡೆ ಸೈತದು ಬುಡದಿ ಪಂಡ ಅಜ್ಜಿ ಪರಮೇಶ್ವರಿ ಬಲ್ಯಾಯ್ದಿ ಭಾರಿ ಪುಗಾರ್ತೆದ ವೇದ್ಯ ಆದಿತ್ಯರು. ಉಳ್ಳಾಲ್ತಿ ದೈವದ ಬೇತೆ ಬೇತೆ ಪಾರ್ದನಲೆನ್ನು ತೂನಾಗ ಬಂಬೆ ನಾಡ್ದ ಬಂಬೆ ಬಲ್ಯಾಯ್ದಿ, ತುಂಬೆ ಮಾಧುರಿ ಬಂಬೆ ಬಲ್ಯಾಯ್ದಿ, ಬಂಬೆ ನಾಡ್ದ ತುಂಬೆ ಬಲ್ಯಾಯ್ದಿ ಇಂಚಿತೆನ ಬೇತೆ ಬೇತೆ ಪುದಾರುಲು ನಮಕ್ ತಿಕ್ಕೊಂಡು. ಕಣಂತೂರು ಉಳ್ಳಾಲ್ತಿ ಪಾದನೋಡು ಬತ್ತಿನ ತುಂಬೆ ಬಲ್ಯಾಯ್ದಿನ ಪನ್ಪಿನ ಪುದಾರು ಸೂಕ್ತ ಪುದಾರು ಪಂದು ತೆರಿಯೋನೊಲಿ. ನನ ಸಜಿಪ ಉಳ್ಳಾಲ್ತಿ ಪಾಡ್ದನ. ಬಂಟ್ವಾಳದ ಕಾಂತಾಡಿ ಗುತ್ತದ ತುಳುವನಧಿಕಾರಿನ ದೆಯ್ಯಾರು ಉಳ್ಳಾಲ್ತಿ ದೈವ ಮದ್ಮೆ ಆದಿತ್ಯರು. ಐರ್ದು ಬೊಕ ದೆಯ್ಯಾರು ಬಂಜಿನಾಲ ಆಯೋಲು. ಬಯಕ ಮಲ್ಪೊಡು ಪಂದು ನಾಲು ಗ್ರಾಮದ ಕಲನ್ನು ಸೇರಿಸದು ಪೊರಿ ಬಜಿಲು ಪೂ ಅಡ್ಡೆ ಸುಡುದು ಬಯಕೆ ಮಲ್ತೇರು. ಅಗರಿ ಬೀಡಿಡು ಇಲ್ಲು ಕಟ್ಟಾದು ಪೆದ್ದುನ ಕಾರಣೋಡು ಆಡೆಗೆ ದೆಯ್ಯಾರುನು ಲೆಸೊಂದು ಬತ್ತೇರು. ಪುಲ್ಯಾರ ಕಾಂಡೆ ಉಳ್ಳಾಲ್ತಿ ದೆಯ್ಯೋರು ಪೆದ್ದುನ ಬೇನ ತೋಜುಂಡು. ದೆಯ್ಯಾರುಗು ಬಂಜಿ ಬೇನ ಲಕ್ಕುಂಡು. ಎನ್ನ ಮದ್ಮಾಲೆಗ್ ಏರು ಪೆದ್ದು ಪೆದ್ಮಾದಿ ಪೋಯರು ಏರು ಉಲ್ಲೇರು ಪನ್ಪೆರು. ಬಂಬೆ ನಾಡು ಬಂಬೆ ಬಲ್ಯಾಲ್ದಿ ಉಳ್ಳಾಲು ಪಂಡೆರು. ಆಲ ಇತ್ತಿನಾಡೆಗ್ ಒಂಜಿ ಓಲೆ ಮಾನಿ ಕಡ್ಪುಡುವೆರು. ಪೋಯಿ ಮಾನಿ ಪಿರುವಡೆ ಬಂಬೆ ಬಲ್ಯಾದಿ ಬರುವಳು. ಕರ್ತುಳೆನು ತೂಯಾಳು, ತಗ್ಗುಲ್ಲ ನೆಲೆಟು ಉಂತ್ಯಾಲು, ಆಳದ ಅವಧಾನ ಸೋಲುದ ಸೊಲ್ಮೆನು ಸಂದಾಯಲು. ಬತ್ತಿನ ಎಡ್ಡೆ ಆಂಡ್ ಬಂಬೆ ಬಲ್ಯಾದಿ ಬಂಜಿ ಬೇನೆನು ತೂಲಾ ಪಂಡೇರು. ಬಂಬೆ ಬಲ್ಯಾದಿ ದೈವ ಇತ್ತಿನಡೆಗೆ ಬರುವಳು. ನಾಡಿ ಪತ್ತು ನಾಡಿ ನರಂಬು ತೂಯಲು. ಬಂಜಿ ಪತ್ತದು ಬಂಜಿದ ಬೇನೆ ತೂಯಲು. ತೂನಗ ಬಂಜಿದ ಬೇನೆ ಅತ್ತು ಬಾಲದ ಬೇನೆ ತೋಜುಂಡು. ಪೊಸಂದ ಪೊರ್ತುಗು ಕಿದೆಕ್ ಕೈಕಾಂಜಿ ಕೂಡನ ಪೊರ್ತುಗು ದೆಯ್ಯಾರು ಆನಕುಮಾರನ ಪೆದ್ದು ಪೆದ್ಮಾನ ಪೋಯರು. ಕರ್ತುಲು ಕೇನ್ಬೆರು ಬಂಬೆಡ ಬಲ್ಯಾದಿಡ ಲೆತ್ತದು ಬಂಜಿದ ಬೇನನ ಬಾಲದ ಬೇನನ ಅಂದ್ ಕೇನಾಗ ಬಂಬೆ ಬಲ್ಯಾದಿ ಪನ್ಪಾಲು ಬಂಜಿದ ಬೇನ ಅತ್ತು ಬಾಲದ ಬೇನೆ ಅಂದು ಆನು ಬಾಲೆನು ಪೆದ್ದದು ಪೆದ್ಮಾಲು ಪಂಡದು ಬಂಬೆ ಬಲ್ಯಾದಿ ಪನ್ಪಾಲು. ಇಂಚ ದೆಯ್ಯಾರೇನ ಪೆದ್ನ ಬೇನೆನ್ ಸುರುವಾಂಡಿಗೆ ಎನ್ನ ಮಗಲೆಗ್ ಪೆದ್ಪಾವುನಕುಲು ಏರುಲೆ ಪಂದ್ ಕರ್ತುಲು ಪನ್ಪೆರು. ಅಪಗ ಬಂಬೆ ನಾಡಿಡು ಬಂಬೆ ಪಲ್ಯಾದಿ ಉಲ್ಲುಲು ಒಂದು ಪನ್ಪೆರು. ಬಂಬೆ ನಾಡಿಗೆ ಒಂಜಿ ಮಾನಿನ ಕಟ್ಬಿಡುವೆರು. ಆ ಮಾನಿನೊಟ್ಟು ಬಂಬೆ ಬರ್ಪೋಲು. ಕರ್ತುಲೆನ ತೂವೋಲು. ತಗ್ಗಡು ಉಂತುದು ಸೊಲ್ಮೆ ಸಂದಾವೋಳು. ಅಪಗ ಕರ್ತುಲು ಬಂಬೆ ಈ ಬತ್ತಿನ ಬಾರಿ ಎಡ್ಡೆ ಅಂಡ್ ಬಂಜಿ ಬೇನೆನ್ ತೂಲಾ ಪಂದ್ ಪನ್ಪೆರು. ಅಪಗ ಬಂಬೆ ದೆಯ್ಯಾರುನ ನಾಡ್ ನಾಡಿನ ಪತ್ತದು ಕೈ ಪತ್ತದು ನರನಾಡಿನ ತೂಯೋಲು. ಬಂಜಿ ಪತ್ತದು ಬಂಜಿನ ಬೇನೆ ತೂಯಲು. ಒಂದು ಪೆದ್ದುನ ಬೇನೆ ಪಂದ್ ಪನ್ಪೋಲು. ಪೆತ್ತ ಗಂಜುಲಿಕಿದೆ ಸೇರುನ ಬಯ್ಯದ ಪೊರ್ತುಡು ಆನು ಬಾಲೆನು ದೆಯ್ಯಾರು ಪೆದ್ದುವೋಲು. ಕರ್ತುಲು ಬಲ್ಯ ಇಡ್ಡಿಡ ಒಂದು ಬಂಜಿ ಬೇನೆನಾತ ಪೆದ್ದುನ ಬೇನೆನಾ ಪಂದ್ ಕೇನಾಗ ಬಂಬೆ ಇಂದು ಪೆದ್ದುನ ಬೇನೆ ಎಂದು ಪನ್ಪೋಲು. ಕರ್ತುಲು ಬಲ್ಯ ಬಲ್ಯಾದಿಡ ಇಂದೇನ ಕೇಂದು ದೆಯ್ಯಾರು ಆನು ಬಾಲೆನ ಪೆದ್ಯಾಲು ಪಂದು ಬಂಬೆ ಪನ್ಪೋಲು. ಈ ವಿವರಣೆಲು ಬಂಬೆ ನಾಡದ ಬಂಬೆ ಬಲ್ಯಾದಿ ಆ ಕಾಲದ ಒತ್ತಿ ಪುಗಾರ್ತೆದ ಪದತಿ ವೈದ್ಯ ಆದಿತ್ತೋಲು. ಮುಲ್ಪ ಬಂಗೆ ಬಂಬೆ ನಾಡ್ದ ಬಂಬೆ ಬಲ್ಯಾದಿ ಪಂತ್ ಇತ್ತಂಡಲ ಅವು ಬಂಬೆ ನಾಡ್ದ ತುಂಬೆ ಬಲ್ಯಾದಿ ಆದಿಪ್ಪು. ಬಂಬೆ ಬಲ್ಯಾದಿ ತಗ್ಗುಟ್ಟ ನೆಲೆಟ ಉಂತುದು ಆಳದ ಅವಮಾನ ಸೋಲುದ ಸೊಲ್ಮೆನ ಸಂದಾಯಲ ಪಂದು ಕರ್ತು ಪಂಡ ಬಲ್ಲಾಲೆರೆಗ್ ಗೌರವದ ಸೊಲ್ಮೆನ ಸಂದಾವುನೈನ ನಮ್ಮ ಹೆಚ್ಚಿನ ಪಾರ್ದನಡು ತೂಪ. ಈ ಪಾರ್ದನಡು ಬರ್ಪುನ ಆಳದ ಅವಧಾನ ಸೋಲದ ಸೊಲ್ಮೆನ ಸಂದಾಯಲ ಪನ್ಪಿನವು ಸಾಹಿತ್ಯಿಕವಾದ ಮೂರ್ದು ಬತ್ತದಿಂಡು. ಅವತ್ತಾಂದೆ ಅರಸು ಬಂಬೆ ಬತ್ತಿನ ಎಡ್ಡೆ ಆಂಡು ಪನ್ಪಿನವು ತುಳುನಾಡ್ದ ರೂಢಿಗತವ ಪನ್ಪಿನ ಒಂಜಿ ಪಾತೆರ. ಬಂಬೆ ಬಲ್ಯಾಲ್ದಿ ನಾಡು ಪತ್ತದು ನಾಡಿ ನರಂಬುನು ತೂಯಳು, ಬಂಜಿ ಪತ್ತದು ಬಂಜಿದ ಬೇನೆ ತೂಯಳು ಪನ್ಪಿನ ವಿವರಣೆ ಬಂಬೆ ಕೇವಲ ಪದ್ಧತಿ ಮಾತ್ರ ಅತ್ತಾಂದೆ ನಾಡಿ ಪರೀಕ್ಷೆ ಮಲ್ಪುನ ನಾಟಿ ವೈದ್ಯಲ ಅಂದ್ ಪಂದು ತೋಜುಂಡು. ಕಣಂತೂರು ಬೊಕ್ಕ ಸಜಿಪ ಉಳ್ಳಾಲ್ದಿ ಪಾದ್ದನುಡು ಬೈದಿನ ತುಂಬೆ ಬೊಕ ಬಂಬೆ ಒರ್ತಿಯೇ ಬೊಕ್ಕ ಆಲ್ ಆ ಕಾಲದ ಬಲ್ಯ ಸಮುದಾಯದ ಒಂಜಿ ಪ್ರಸೂತಿ ತಜ್ಞೆ ಬೊಕ್ಕ ಪುಗಾರ್ತೆದ ವೇದ್ಯೆ ಪಂದ್ ನಮ ತೆರಿಯೋಡು. ಸೊಲ್ಮೆಲು.